ಪ್ರೀತಿಯಿಂದ ಮದುವೆಯಾಗಿ, ಪ್ರೀತಿಯಿಂದ ಮದುವೆಯಾಗಿ, ಪ್ರೀತಿಯಿಂದ ಮದುವೆಯಾಗಿ ನೀಡು ಸುಖವನ್ನೇ. ಪ್ರೀತಿಯಿಂದ ಮದುವೆಯಾಗಿ ಮದುವೆಯಾಗಿ ನೀಡು ಸುಖವನ್ನೇ, ನೀಡು ಸುಖವನ್ನೇ. ಮೋಹನಾಂಗನೆ ಮದನ ಕಾಯನೆ ಮುನಿವರೇಣ್ಯನೇ ನೀಡು ಸುಖವನ್ನೇ. ಏತಕ್ಕೆಂದ ನುಡಿಯ ನುಡುವೆ ಮೋಹನಾಂಗನೆ, ಏತಕ್ಕೆಂದ ನುಡಿಯ ನುಡುವೆ ಮೋಹನಾಂಗನೆ, ಸೋತು ಬಂದ ಎನ್ನ ಮದನ ಕಾಯನೆ, ನೀ ಸೋತು ಬಂದ ಎನ್ನ ಮದನ ಕಾಯನೆ.
ಓ ಮುನಿಗಳೇ,
ನೀನು ಹೋಗ್ಲಿಲ್ವಾ?
ಹೋಗೋಳಲ್ಲ, ಕಾರಣ ಬೇರೇನೂ ಅಲ್ಲ, ಏತಕ್ಕಿಂತ ನುಡಿಯ ನುಡಿವೆ ಮೋಹನಾಂಗನೇ.
ಮತ್ತೆ ಏನು ತಂದು?
ಮೋಹನಾಂಗ
ಯಾರದು?
ಮದನಕಾಯ ನಿಮ್ಮನ್ನು ಕರೆದದ್ದು.
ಎಲ್ಲಿ? ಓ, ನನಗೆ ಹೆಸರಿಸಿದ್ದ?
ಹೌದು, ಯಾವುದಲ್ಲ?
ನಾನದಲ್ಲ, ನಾನು ಕೋಲಾಮುನಿ, ಮೋಹನಾಂಗನಾಗುವುದಿಲ್ಲ.
ಹಾ, ತಪ್ಪಲ್ಲ ಮುನಿಗಳೇ.
ಹ ಹ
ಬಯಲು ಆಲಯದೊಳಗು, ಆಲಯ ಬಯಲೊಳಗು, ಬಯಲು ಆಲಯಗಳೆರಡು ನೋಡುವ ನಯನದೊಳಗೆ.
ಆ ದೃಷ್ಟಿಯ ತನಿನಿಕೆಯಲ್ಲಿರುವುದು.
ಹೌದು, ಚಂದ ಎನ್ನುವುದು ಈ ಸೃಷ್ಟಿಯಲ್ಲಿರುವುದಲ್ಲ, ನೋಡುವ ಈ ದೃಷ್ಟಿಯಲ್ಲಿರುವುದು.
ಹ ಇರ್ಲಿ ಬಿಡು.
ನಿಮ್ಮ ಪ್ರಕಾರ ನೀವು ಹೇಗೆಗೋ ಇರಬಹುದು, ನನ್ನ ದೃಷ್ಟಿಯಲ್ಲಿ ಚಂದ ಕಂಡ್ರಿ.
ಹಾ ಹಾ ಯದ್ಭಾವೋ ತದ್ಭವತು, ನಾವು ಆಕ್ಷೇಪಿಸುವುದಿಲ್ಲ.
ಆ ಉದ್ದೇಶದಿಂದ ಮೋಹನಾಂಗ ಮದನಕಾಯ ಎನ್ನುವ ಹಾಗೆ ನಿಮ್ಮನ್ನು ಸಂಬೋಧಿಸಿದೆ.
ಹಾ ಹಾ ಹೇಳು, ಹೋಗು.
ತಪ್ಪಿಲ್ವಲ್ಲ?
ಹಾ ಹೇಳು.
ಸರಿ, ಈಗ ಒಂದೇ ಸಮನೆ ಹೋಗು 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 ಅಂತ ಹೇಳ್ತಾ ಇದ್ದೀರಾ.
ಹಾ ಹೌದು, ನನ್ನ ತಪಸ್ಸು ಭಂಗ ಆಗ್ತದೆ, ಆದ್ದರಿಂದ ಸ್ಥಳ ಬಿಡು.
ಎಲ್ಲಿಗೆ ಹೋಗುವುದು? ಹಾ, ಬಿಟ್ಟು ಎಲ್ಲಿ ಹೋಗುದು?
ನೀನು ಎಲ್ಲಿಂದ ಬಂದೆ ಅಲ್ಲಿಗೆ ಹೋಗು.
ಓ, ಹಿಂದೆಯಿಂದ ಬಂದೆ.
ಅಲ್ಲಿಂದ ಬಂದೆಯಲ್ಲ ಅಲ್ಲಿಗೆ ಹೋಗು.
ಯಾಕೆ?
ಹೇಳಿದೆಯಲ್ಲ.
ಇಲ್ಲ, ಎಲ್ಲಿಂದ ಬಂದು ಪುನಃ ಅಲ್ಲಿಗೆ ಹೋಗಿ ಸೇರ್ಲಿಕ್ಕೆ ಬಂದದ್ದಲ್ಲ, ಒಂದು ನಿರ್ದಿಷ್ಟವಾದ ಗುರಿಯನ್ನು ಇಟ್ಕೊಂಡೇ ಬಂದದ್ದು.
ಹಾ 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 ಯಾವ ಗುರಿ?
ಈ ಪ್ರದೇಶವೇ ನನ್ನ ಗುರಿ.
ಯಾಕೆ?
ಕಾರಣ ಬೇರೆ ಏನೂ ಅಲ್ಲ.
ಏನು
ಒಮ್ಮೆ ಈ ಪರಿಸರವನ್ನು ಸರಿಯಾಗಿ ನೋಡಿ, ಅತ್ತ ನೋಡಿ.
ನೋಡು. ಹಾ
ಫಲವೆತ್ತ ಮದನದ ಅರಮನೆ ಇದು, ಕೋಕಿಲಾಂಗಳ ಚಾವಡಿ ಇದು, ಯತಿಗಳು ಓದುವ ಮಠ ಇದು, ಮಲಯ ನೀಲ ಜನ್ಮ ಭೂಮಿ ಇದು, ಪುಲಿನ ಕಿರಣ ಕೊಳಲ ಹರವರಿ ಲಲಿತಾ ಲವಂಗ ಲತಾ ಪರಿಶೀಲನ ಕೋಮಲ ಮತಿಯ ಸಮೀರ ಮಧುಕರ ನಿಖರ ಕರಂತ ಕೋಕಿಲ ಪೂಜನೀಯ ಕುಂಜ ಕುಟೀರ ಅಂತ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ.
ಹಾ ಹಾ ಹ್ಮ್ ಹಾ ಹಾ ಚೆನ್ನಾಗಿ ಈ ವರ್ಣನೆ ಹೇಳಿದೆ ಅಲ್ಲ, ತೃಪ್ತಿ ಕೊಟ್ಟಿದೆ ನಮಗೆ ವನದ ಕುರಿತು.
ಹಾ, ಅದನ್ನ ಅಷ್ಟೇ ಅಲ್ಲ, ಒಮ್ಮೆ ಇತ್ತ ನೋಡಿ.
ಹಾ ಏನುಂಟು?
ಎಳೆಯತಿ ಲಾವಣ್ಯದ ಲಹರಿ, ಮಾವುಗಳ ಮಂಗಳದ ಮಡು, ಕೋಗಿಲೆಗಳ ಕೊಳ್ಳ ಪುಣ್ಯ, ಗಿಳಿ ವಿಂಡುಗಳ ಕರೆಯ ಸಾಮ್ರಾಜ್ಯ, ಕುಮ್ಮಿನಿಂದ ಅಮ್ಮರಕ್ಕೆ ಸಂಚರಿಸುವ ವೃಕ್ಷಪಂಕ್ತಿಗಳು, ಬುಡದಲ್ಲಿ ಭುಜಂಗ, ರೆಂಬೆಯಲ್ಲಿ ವಿಹಂಗ, ಇನ್ನು ಕೊಂಬೆಯಲ್ಲಿ ಪ್ಲವಂಗ, ಆ ಹೂಗಳ ಮಕರಂದನ್ನು ಹೀರಲು ಬಂದಂತ ದುಂಬಿಗಳ ಸಂಗೋಪಸಂಗ, ಇದನ್ನೆಲ್ಲವನ್ನು ಕಾಣುವಾಗ ಮನಸ್ಸಿಗೆ ನೆಮ್ಮದಿ.
ಹಾ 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 ಸರಿ. ಹಾ ನೆಮ್ಮದಿ ಆಯ್ತಲ್ಲ.
ಹಾ
ಪ್ರಕೃತಿಯ ವಾತಾವರಣವನ್ನ ಕಂಡು ನೆಮ್ಮದಿ ಅಂತ ಆದ್ಮೇಲೆ ಹಿಂದಕ್ಕೆ ಹೋಗುವುದೇ ಒಳ್ಳೆಯದು.
ಹಾ ಒಂದು ಬಗೆಯಲ್ಲಿ ನೆಮ್ಮದಿ, ಒಟ್ಟು ಎರಡು ಬಗೆ ಉಂಟು.
ಮತ್ತೊಂದು ಬಗೆ ಉಂಟಾ? ನೀನು ಎರಡು ಬಗೆಯನ್ನು ಅನುಸರಿಸಿದವಳು.
ಖಂಡಿತ.
ಏನದು?
ಒಂದು ಬಗೆ ನೆಮ್ಮದಿ, ಯಾಕೆ?
ಹಾ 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 ಸಂತೋಷ.
ಪರಿಸರವನ್ನು ನೋಡುವಾಗ. ಇನ್ನೊಂದು ಬಗೆಯಲ್ಲಿ ಸಂತೋಷ. ಯಾಕಂತ ಗೊತ್ತಾಗ್ಲಿಲ್ವಾ?
ಇಲ್ಲ, ಅಲ್ಲಿ ಯಾರು ಬರಲಿಲ್ಲ, ಇಲ್ಲಿ ಯಾರು ಬರುವುದೂ ಇಲ್ಲ. ಸ್ನಾನವೇ ಮಾಡಬೇಕು,
ಓಯ್, ಅಲ್ಲಿ ನೀವು ಅಲ್ಲಿ ಓಡಿದ್ಯಾಕೆ?
ಎಲ್ಲ ಅಶುದ್ಧ ಮಾಡುವುದೇ. ಅಲ್ಲ, ನೀನು ಬಂದು ನನ್ನ ತಾಂತಿಯಲ್ಲ, ಇನ್ನೊಬ್ಬರ ಸ್ಪರ್ಶ ನಮ್ಗೆ ಆಗುವುದಿಲ್ಲ.
ಯಾರೇ ನೀವು ದೊಡ್ಡವರು, ಬದಿ ನಿಲ್ಲಿ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅದಕ್ಕೆ ಹೀಗೆ ಮಾಡಿ.
ಹಾ, ಬಾಯಲ್ಲಿ ಹೇಳ್ಬೋದಲ್ಲ, ಅದು ನಿನ್ನ ಹೆಣ್ಣಿನ ಲಕ್ಷಣ.
ಅದಲ್ಲ, ಸಂತೋಷ ಅಂತ ಹೇಳಿದೆ.
ಹಾ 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 ಇಲ್ಲ.
ಆ ಕಡೆ ಈ ಕಡೆ ನೋಡ್ತಾ ಇದ್ದೇನೆ, ನಿಮ್ಗೆ ಕಾರಣ ಗೊತ್ತಾಗ್ಲಿಲ್ವಲ್ಲ ಮುನಿಗಳೇ?
ಹಾ
ಸುತ್ತ ಮುತ್ತ ಅತ್ತ ಇತ್ತ ಎಲ್ಲ ಕಡೆ ನೋಡಿದ್ರು ಕೂಡ ಇಲ್ಲಿ ಯಾರು ಕಾಣುವುದಿಲ್ಲ.
ಹಾ ಇಲ್ಲಿ ಯಾರು ಬರುವುದಿಲ್ಲ.
ಮೊದಲು ನೀವು ಒಬ್ಬರೇ ಇದ್ದದ್ದು, ಏಕಾಂತ ಪ್ರದೇಶ.
ಹಾ ಸರಿ.
ಈಗ ನಾನು ಬಂದೆ, ಅಲ್ಲಿಗಿಬ್ರಾದೆವು ಮುನಿಗಳೇ.
ಹಾ ಹಾ ಸಂಖ್ಯೆ ಎರಡಾಯಿತು.
ಹ್ಮ್, ನೀವೊಬ್ರು ಗಂಡಸು.
ಹಾ, ನಾವು ಅದಲ್ಲ, ಗಂಡಸು ಅಲ್ಲ, ಗಂಡಸು.
ಯಾವುದು? ಅದೇ ಗಡಸುತನ ಇದ್ದ ಕಾರಣ ಗಂಡಸು.
ಹಾ, ಅವ್ರಿಗೆ ಹೇಳುವುದು
ಆದ್ರೆ ನನ್ನ ನೋಡಿದ್ರೆ ಏನನ್ಸ್ತದೆ?
ನಿನ್ನ ನೋಡಿದ್ರ ನಮಗೇನು ಅನಿಸುವುದಿಲ್ಲ, ನೀನೊಂದು ಹೆಣ್ಣಲ್ವೇ,
ನಿಮಗೆಂತ ಕಾಯಿಲೆಯ, ಅನಾರೋಗ್ಯವಾ?
ಕಾಯಿಲೆ ಇಲ್ಲ, ಆರೋಗ್ಯವಂತನಾಗಿದ್ದೇನೆ.
ಅದಲ್ಲ,
ಆರೋಗ್ಯದ ಕುರಿತು ಬಹಳ ಸಮಸ್ಯೆಯಿಂದ ಮುಂದುವರೆದವ ನಾನು.
ಇಷ್ಟು ಚಂದದ ಹೆಣ್ಣು ಬಂದು ನಿಮಗೆ ಏನ್ ಅನ್ಸ್ತದೆ ಕೇಳಿದ್ರೆ ಏನು ಅನ್ಸುದಿಲ್ಲ ಅಂತ ಆದ್ರೆ
ಹಾ, ನಾವು ಆ ವಿಭಾಗದಲ್ಲೇ ಇಲ್ಲ. ಹಾ
ಗೊತ್ತಾಯ್ತು ನಿಮಗೆ ಯಾವ ರಸ ಹುಟ್ಟುವುದೂ ಇಲ್ಲ ಸಾಯುವುದೂ ಇಲ್ಲ ಅಂತ.
ಹಾ ನಮಗೆ ನೀನು ಹೇಳಿದ ಹಾಗೆ ಆ ರಸ ಒಂದು ಆಗುವುದಿಲ್ಲ.
ಹ್ಮ್, ಆದ್ರೆ ಒಂದು, ನೀವು ಗಂಡಸಾದ್ರೆ ನಾನು ಹೆಣ್ಣು.
ಹಾ ಹಾ ಇರ್ಲಿ ಬಿಡು.
ಹಾಗಂತ ಬರೇ ಹೆಣ್ಣ?
ಹಾ, ಮತ್ತೆ
ಬರೇ ಹೆಣ್ಣಲ್ಲ, ನಾನು ಪ್ರಾಯಕ್ಕೆ ಬಂದ ಹೆಣ್ಣು.
ಓ, ನಿನ್ ಪ್ರಾಯ ಬಂತ, ನಮಗೂ ಅದು ಕೂಡ ಅರ್ಥ ಆಗುವುದಿಲ್ಲ.
ಹ್ಮ್, ಅದ ಸುಲಭದ ಗೊತ್ತಾಗುವುದು ಇಲ್ಲ.
ಇಲ್ಲ, ಹಾ, ನಿನ್ ಪ್ರಾಯ ಬಂತು ಎಂಬಲ್ಲಿಗೆ ಏನ್ ಕಾರಣ?
ಹಾ, ಕಾರಣ ಬೇರೆ ಏನೂ ಅಲ್ಲ, ನೀವು ಗಂಡಸು, ನಾನು ಪ್ರಾಯಕ್ಕೆ ಬಂದ ಹೆಣ್ಣು.
ಹಾ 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 ಹಾ
ಸುತ್ತಮುತ್ತ ಯಾರೂ ಇಲ್ಲ, ಇರುವುದಿಬ್ಬರೇ. ಮುನಿಗಳೇ, ಯಾರು ಇಲ್ಲ ಇಲ್ಲಿ.
ಮತ್ತೆ ಹುಡುಕುವುದೇನು?
ಅಲ್ಲ, ಯಾರು ಇಲ್ಲ, ಇರುವುದಿಬ್ರೆ.
ಯಾರು ಬರುವುದಿಲ್ಲ. ಹಾ ಹಾ ಹಾ
ನಾನು ಹೆಣ್ಣು, ನೀವು ಗಂಡು. ಹಾಗಾಗಿ ನಾನು ನಿಮ್ಮಂತ ಆಗಿಬಿಟ್ಟೆ. ಒಮ್ಮೆ
ಅನಿಷ್ಟ.
ಮುನಿಗಳೇ, ಯಾ ಯಾರು ನೋಡ್ತಾ ಇಲ್ಲ ಬೇರೆ.
ಹೇ, ಯಾರು ನೋಡಲಿಲ್ಲ ಎಂಬಲ್ಲಿಗೆ ನಮ್ಮನ್ನು ನಾವು ಮರೆಯುವುದಿಲ್ಲ.
ನೀವು ಕೂಗುದು ಯಾಕೆ?
ಕಾರಣ ಉಂಟು, ನನಗೆ ನಿನ್ನ ವರ್ತನೆ ಹಿಡಿಸುವುದಿಲ್ಲ.
ಎಂತದ್ದು? ಹೌದಾ?
ಹಾ, ಮೆತ್ತಲನೆ ಹೇಳಿದ್ರೆ ನೀನು ಕೇಳುವುದಿಲ್ಲ.
ಹಾ ಹಾ. ಹ್ಮ್, ನಾನು ಕೂಗುದ್ರೆ ಆಗುವುದೇ ಇಲ್ಲ.
ಆದ್ರೆ ಸ್ವಲ್ಪ ಕೂಗಿ ಹೇಳಿದ್ದು. ನಿನಗೆ ಕೂಗಿದ್ರೆ ಆಗುವುದಿಲ್ಲ. ಯಾಕೆ?
ಯಾಕೆ?
ನಿನ್ನ ರಸವೇ ಅದು ಶೃಂಗಾರ.
ಯಾವುದು? ಹಾ ಹಾ ಹಾ.
ನಮ್ಮದು ಶೃಂಗಾರ ಅಲ್ಲ.
ಮತ್ತೆ?
ಎಲ್ಲಿ ಬಿಡು.
ಹ್ಮ್.
ಈಗ ನೀನು ಹೇಳಿದೆಯಲ್ಲ, ನಾನು ತಪಸ್ವಿಯಾದ ಕಾರಣ ಕಾರಣ ಏನು ಭಲ್ಲಯ್ಯ?
ಹ ಹ ಏನು?
ಈ ಪ್ರಪಂಚದಲ್ಲಿ ಯಾರಿಗೆ ಯಾರಿಲ್ಲ, ನೀರಿಗೆ ಆಕಾರ ಇಲ್ಲ.
ಹ್ಮ್ ಸರಿ.
ಹಾ, ಜೋರಾಗಿ ಮಳೆ ಬರುವಾಗ ನೂರಾರು ಗುಳ್ಳೆಗಳು ನೀರಿನ ಮೇಲೆ ಏಳ್ತದೆ, ಅದು ಕ್ಷಣಾರ್ಧದಲ್ಲಿ ಮಾಯವಾಗ್ತದೆ.
ಹಾ ಹಾ ಹ್ಮ್
ಹಾಗೆ ತನು ಇದು ಶಾಶ್ವತವಂತ ಭಾವಿಸಿ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನೋ ಯಸಂಸಾರೆ ಖಲು ದುಸ್ಸಾರೆ ಪಾಹಿ ಮುರಾರೆ.
ಹಾ ಹ್ಮ್ ಹ್ಮ್
ಇದಕ್ಕೆಲ್ಲ ವಿವರಣೆಗೆ ನಾನು ಕೊಡುವುದಿಲ್ಲ, ಅಗತ್ಯ ಇಲ್ಲದೆ ಇರುವ ಕಾರಣ ನಾನು ಹೇಳುವಷ್ಟನ್ನಾದ್ರೂ ಹೇಳಬೇಕಲ್ಲ.
ಅಗತ್ಯ ಇಲ್ಲ, ಕೇಳುವ.
ಈ ಸಂಸಾರ ಬಂಧನದ ಬಗ್ಗೆ ನನಗೆ ಜಡತ್ವ, ಅದನ್ನು ಬಿಟ್ಟು ಕಾಡನ್ನ ಸೇರಿದೆ.
ಹ್ಮ್ ಹೌದಾ? ಯಾಕೋ?
ಕಾರಣ ಉಂಟು, ತಪಸ್ಸೇ ಪ್ರಧಾನ.
ಏನು? ಹಾ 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 ಹಾ
ಅಷ್ಟಾಂಗ ಯೋಗವನ್ನು ಅನುಸರಿಸಿ ರತ್ಕಮದಲ್ಲಿ ಶ್ರೀದೇವಿಯನ್ನ ಪ್ರತಿಷ್ಠಾಪಿಸಿ ಸಹ್ಯಾದ್ರಿಯ ಈ ತಪ್ಪಲ ಪ್ರದೇಶದಲ್ಲಿ ನಾನು ತಪಸ್ಸನ್ನು ಆಚರಿಸಿದೆ.
ಹ್ಮ್ ಹ ಹ ಹ
ಇದುವೇ ಅಂಬಾವನ ಎನ್ನುವ ಹಾಗೆ ನನ್ನ ತಪಸ್ಸಿಗೆ ದೇವಿ ಒಲಿದಿದ್ದಾಳೆ.
ಹ್ಮ್ ಆದ್ರೆ ಒಂದು
ಅವಳ ಬಾಯಿಂದ ಬಂದ ಅಮೃತವಾಣಿ ಏನು?
ಏನು?
ಕೋಲಾಮುನಿಯಾದಂತ ನೀನು ತಪಸ್ಸು ಮಾಡಿದ ಕಾರಣ ಇದುವೇ ಕೋಲಾವನ ಎನ್ನುವ ಹಾಗೆ ನಮ್ಮ ಹೆಸರು ಬಂದಿದೆ.
ಕೆಲವೊಮ್ಮೆ ಹಾಗೆ. ಹೌದಪ್ಪ, ಕೆಲವೊಮ್ಮೆ ವ್ಯಕ್ತಿಯಿಂದ ಕ್ಷೇತ್ರಕ್ಕೆ ಹೆಸರು, ಇನ್ನು ಕೆಲವೊಮ್ಮೆ ಕ್ಷೇತ್ರದಿಂದ ವ್ಯಕ್ತಿಗೆ ಹೆಸರು.
ಹಾ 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 ಹಾ
ಇಲ್ಲಿ ವ್ಯಕ್ತಿಯಿಂದಲೇ ಕ್ಷೇತ್ರಕ್ಕೆ ಹೆಸರು.
ಕ್ಷೇತ್ರಕ್ಕೆ ಹೆಸರು ಬಂದಿದೆ.
ಕೋಲಾಮುನಿ ಆದಂತ ನೀವು ಬಹುಕಾಲ ಇಲ್ಲಿ ತಪಸ್ಸನ್ನು ಮಾಡಿದ ಕಾರಣ ಇದುವೇ ಕೋಲಾವನ.
ಹಾ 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 ನನ್ನ ತಪಸ್ಸು ಹಾಳು ಮಾಡಬೇಡ.
ಸಂತೋಷ ಆಯಿತು. ಆದ್ರೆ ಒಂದು ಮಾತು, ಅದಲ್ಲ, ನೀವೀಗ ಸಂಸಾರವನ್ನು ಬಿಟ್ರಿ, ಸನ್ಯಾಸವನ್ನು ಹಿಡಿದ್ರಿ, ನಾಡನ್ನು ಬಿಟ್ರಿ, ಕಾಡನ್ನು ಹಿಡಿದ್ರಿ, ಇಷ್ಟನ್ನು ಹಿಡಿದ್ರು ಕೂಡ ನೀವು ಪಡೆದದ್ದು ಯಾವ್ದಂತ ಬೇಕಲ್ಲ?
ಹಾ ಹಾ ಹೌದು. ಹಾ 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 ದೇವರೇ, ನಿನಗಿನ್ನೂ ಹೇಳ್ಬೇಕಾ?
ಹೌದು,
ನಾನು ದೇವರ ಸಾಕ್ಷಾತ್ಕಾರ ನೋಡಿದ್ದೇನೆ.
ಬರೇ ಬಾಯಿ ಮಾತು ಹೇಳಿದ್ರೆ ಆಗುದಿಲ್ವಲ್ಲ, ಬೇಕು.
ಸಾಕ್ಷಿ ಬೇಕಾ? ಹಾ, ಓಲ್ ನೋಡು.
ಮಾರ್ಗದ ಮಧ್ಯದಲ್ಲಿ ಕಪ್ಪು ಕಲ್ಲು ತಂದಿಟ್ಟದ್ದು.
ಹಾ ಹಾ
ಓಯ್, ಮಾರ್ಗದ ಮಧ್ಯದಲ್ಲಿ ಕಪ್ಪು ಕಲ್ಲುಂಟು, ಕಾಲಿಗೆ ಸಿಗ್ತದೆ, ಬದಿ ಹಾಕು ಬನ್ನಿ.
ಕಪ್ಪು ಕಲ್ಲ ಅದು. ಹಾ, ಇಲ್ವಾ?
ಯಾರು?
ಈ ಕೆಲವು ಮಹಾಪಾಪಿಗಳಿಗೆ ಪುಣ್ಯಕ್ಷೇತ್ರಕ್ಕೆ ಹೋದಾವಾಗ ಅಲ್ಲಿಯ ವಿಗ್ರಹ ಉಂಟಲ್ಲ, ಆ ವಿಗ್ರಹ ಬಿದಿರ ಬಲ್ಲೆಯಾಗಿಯೋ ಬಂಡೆಯಾಗಿಯೋ ಕಾಣುತ್ತದೆಯಂತೆ.
ಹಾ ಹ್ಮ್ ಹಾ ಹ್ಮ್
ಬಹುಶಃ ನೀನದೇ ಸಾಲಲ್ಲಿದ್ದೇವಳು.
ಅದು ಮಾರ್ಗದ ಮಧ್ಯೆ ಉಂಟು, ಕಲ್ಲೇ ಅಲ್ವಾ?
ಆ ಆ ಅದು ಹೊರಲಿಕ್ಕೂ ಆಗೋದಿಲ್ಲ, ಕೀಳ್ಲಿಕ್ಕೂ ಆಗೋದಿಲ್ಲ, ದೂಡಲು ಹೋಗುವುದಿಲ್ಲ.
ಆ ಆಗ ಕೀಳುವ, ಆಗ ತೂಡುವ. ಏನ್ ಮಹಾ ಅಂತ ಬೇಕಲ್ಲ
ಸರಿಯಾಗಿ ದೃಷ್ಟಿಸು, ಭೂಮಿಯಿಂದ ಒಡೆದು ಉಳಿರುವಂತಹದ್ದು ಅದು ಕರಿಯ ಕಲ್ಲಲ್ಲ, ಅದುವೇ ಜ್ಯೋತಿರ್ಲಿಂಗ.
ಮತ್ತೆ ಅದ?
ಆ ವಾಮಭಾಗ ಅಧಿಕವಾಗಿ ಬಲಭಾಗ ಕಿರಿದಾಗಿ ಮಧ್ಯದಲ್ಲಿ ಸುವರ್ಣ ರೇಖೆಯಿಂದ ವಿಭಾಜಿಸಲ್ಪಟ್ಟಿರುವಂತಹ ಜ್ಯೋತಿರ್ಲಿಂಗ.
ಹಾ ಹ್ಮ್
ಇದನ್ನ ಮನಗಂಡ ನಾನು ಇಲ್ಲಿಯೇ ದೇವಿಯ ಸಾಕ್ಷಾತ್ಕಾರ ನೋಡಿದ್ದೇನೆ.
ಹಾ ಹಾಗಾದ್ರೆ ಅದರಲ್ಲಿದ್ದದ್ದು ಅಮ್ಮನವರ?
ಶ್ರೀದೇವಿ, ಆ ಅಂಬಿಕೆ.
ಅಮ್ಮನವರಿಗೆ ಒಂದು ನಮಸ್ಕಾರ.
ಏ ದೇವ್ರೆ, ಯಾಕೆ ಬರ್ತೀರಿ ನೀವಲ್ಲ? ಇದು ಯಾವ ನಮಸ್ಕಾರ ಇದು?
ಈ ನಮ್ಮೂರಲ್ಲಿ ಹೀಗೆ
ನಿಮ್ಮೂರಲ್ಲ, ನಿಮ್ಮೂರಿದ್ದವರೆಲ್ಲ ಹಾಗೆ, ನಿಮ್ಮ ಸಂಸ್ಕಾರವೇ ಹಾಗೆ.
ಈಗ ದೊಡ್ಡ ನಮಸ್ಕಾರ ಮಾಡು. ಅದಲ್ಲ, ಎಂತದ್ದು
ಅದರ ಅರ್ಥ ಏನು? ನಿನ್ನ ಸಾವಾಸ ನಮಗೆ ಸಾಕಪ್ಪ ಅನ್ನುವ ಸಾಂಕೇತಿಕ.
ಅದಲ್ಲ, ಏನೋ ಸಣ್ಣ ಸಣ್ಣ ಹೆಣ್ಣು ನಾನು ಅಲ್ವಾ?
ಹಾ, ಸಣ್ಣವನು, ಹಾ ಸಣ್ಣವನು, ಅದನ್ನ ಬುದ್ಧಿ ಹೇಳಿದ್ ನಾನು. ಹಾ, ಕೆಲವು ನಿನ್ಗೆ ಬೇಕಾದಷ್ಟು ಗೊತ್ತಾಗ್ತದೆ.
ಅದಲ್ಲ, ಕೆಲವು ವಿಚಾರ ಗೊತ್ತಾಗುದಿಲ್ಲ, ಹೇಳಿಕೊಟ್ರೆ ಕೇಳ್ತೇನೆ.
ಹೇಳಿಕೊಟ್ಟದ್ದು ಕೇಳುವ ಅಭ್ಯಾಸ ಉಂಟಾ?
ಹ್ಮ್,
ಈಗ ಕೇಳುವ ಅಭ್ಯಾಸ ಇದ್ರೆ ನಮ್ಗೆ ಹೇಳ್ತೇವೆ.
ಸರಿ.
ಎರಡು ಕರವನ್ನು ಜೋಡಿಸಿ ಕಣ್ಣನ್ನು ಮುಚ್ಚಿ ಆ ಸಮೀಪ ಹೋಗಿ ಅಮ್ಮನವರಲ್ಲಿ ಕೇಳಿಕೊಳ್ಳು.
ಹಾ ಹಾ ಹಾ, ಸರಿ ಮುನಿಗಳೇ, ಏನು ಇಲ್ಲಿವರೆಗೆ ಬಂದೆ, ನಿಮ್ಮ ದರ್ಶನ ಆಯಿತು.
ಹಾ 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 ಆಯ್ತು ಆಯ್ತು.
ಆ ತಾಯಿಯ ದರ್ಶನ ಮಾಡಿ ಒಂದು ಬೇಡಿಕೊಳ್ಳುವುದುಂಟು, ಬೇಗ ಬರ್ತೇನೆ. ಅಮ್ಮ ಜಗನ್ಮಾತೆ ಲೋಕರಕ್ಷಕಿ, ಕೋಲಾಮುನಿಯನ್ನು ಮದುವೆ ಆಗಬೇಕೆಂದು ಇಚ್ಛಿಸಿದ್ದೇನೆ, ಆದಷ್ಟು ಬೇಗ ಮದುವೆ ಮಾಡಿಸಮ್ಮ.
ಹ್ಮ್,
ಯಜಮಾನ್ರೆ, ಯಜಮಾನ್ರು
ಏನು? ಆ ಕೂಲ್ ಯಾರು?
ನಿಮ್ಮನ್ನು ಕರೆದ
ನಮ್ಗೆ ಆ ಶಬ್ದ ಎಲ್ಲ ಬರೋ ಬರುವುದಿಲ್ಲ ನಮ್ಮ ಜೀವನಕ್ಕೆ.
ಅಲ್ಲ, ಯಜಮಾನ್ರೆ ಅಂತ ಕರೆದೆ ನಾನು.
ಹಾ, ಯಜಮಾನರನ್ನುವುದು ಕಾರಣ ಏನು?
ಕಾರಣ
ಅದಕ್ಕೆಲ್ಲ ತುಂಬ ಉಂಟು. ಒಂದು ಹತ್ತಾರು ಜನರನ್ನು ರಕ್ಷಣೆ ಮಾಡುವವನಿಗೆ ಯಜಮಾನ ಅಂತಾರೆ.
ಅದಲ್ಲ,
ಆಮೇಲೆ ಒಂದು ಹೆಣ್ಣಿಗೆ ಗಂಡನಾದವನಿಗೆ ಯಜಮಾನ ಅಂತ ಹೇಳ್ತಾರೆ.
ಕೈ ಹಿಡಿಯುವ ಕಾರಣ ಯಜಮಾನ್ರೆ ಅಂದೆ.
ಆ ಯಾರು ಕೈ ಹಿಡಿಯುವುದು?
ನೀವು ಯಾಕೆ ಕೇಳಿ ಅಮ್ಮನಲ್ಲಿ ಹೋಗಿ ಬೇಡಿಕೊಂಡಾಗ ಅಮ್ಮ ಪ್ರಸಾದ ಕೊಟ್ಲು.
ನಾವು ಹಾಗೆಲ್ಲ ಕೈ ಹಿಡಿಯುವುದಿಲ್ಲ. ಆ ಆ ಏನ್ ಕೊಟ್ಟಳು?
ಪ್ರಸಾದ ಕೊಟ್ಟಳು ಬಲಬದಿಯಿಂದ.
ಯಾವ ಬದಿಯಲ್ಲಿ? ಬಲಬದಿಯಲ್ಲಿ.
ಹೌದು,
ಅದು ಮುಂದೆ ಬಿತ್ತ ಹಿಂದೆ ಬಿತ್ತ?
ಮುಂದೆ ಬೀಳುವುದಲ್ವಾ?
ಮುಂದೆ ಬೀಳುವುದಿಲ್ಲ.
ಮತ್ತೆ
ಈಗ ದಿವ್ಯ ಜ್ಞಾನಿ ಆದಂತ ನಾನು ತಿಳ್ಕೊಂಡಿದ್ದೇನೆ.
ಏನು ಮುಂದೆ
ಪ್ರಸಾದ ಆದದ್ದು ಹಿಂದೆ, ಪ್ರಸಾದ ಆದದ್ದು ಹಿಂದೆ, ಅದು ಅರಿಷ್ಟ.
ಮುಂದಾದದ್ದು
ನಿನ್ನ ಜೀವನಕ್ಕೆ ತೊಂದರೆ ಉಂಟು, ಆದ್ದರಿಂದ ಈ ಸ್ಥಳ ಬಿಟ್ಟು ಹೋಗು.
ಪ್ರಸಾದ ಮುಂದೆ ಬಿದ್ದದಂತ ಹೇಳಿದ್ರು ಕೇಳುವುದಿಲ್ಲ,
ನಮಗೆಲ್ಲ ಅರ್ಥ ಆಗ್ತದೆ. ಏನ್ ಬಡ ಮುನಿ ಅಂತ ಎಣಿಸ್ಕೊಂಡ್ಯಾ?
ಮದುವೆ ಆಗಿ ಅಂತ ಹೇಳಿದ್ರು ಕೇಳುವುದಿಲ್ಲ.
ನಮ್ಮ ಜೀವನದಲ್ಲಿ ಮದುವೆಗೆ ಅವಕಾಶವೇ ಇಲ್ಲ.
ಯಾವ ತರ ಮನ್ಸಂತ ಅರ್ಥ ಆಗುದಿಲ್ಲ.
ನಾನೊಂದು ಜಾತಿಯೇ ಬೇರೆ.
ಅದಲ್ಲ
ತಪಸ್ವಿಗಳ ಸಂಖ್ಯೆ ಬಹಳ ಇರ್ಬೋದು, ಅದರ ಸೇರಿದ ಅಂಕೆ ನಾನಲ್ಲ, ಪ್ರತ್ಯೇಕ.
ಬಿಡಿ, ಏನೇ ಹೇಳಿ ವೇಷ ಮಾತ್ರ ಚಂದ ಆಯ್ತು.
ಹಾ ಹಾ ಹೌದಾ?
ವೇಷ ಒಳ್ಳೆ ಮಾಡ್ಕೊಂಡಿದ್ದೀರಿ ಮಾತ್ರ.
ನಮ್ಮ ವೇಷದ ಬಗ್ಗೆ ನೀನು ಇಷ್ಟು ಆಸಕ್ತಿ ಹೊಂದಿಯಾ?
ಎಂತ ವೇಷ,
ಹಾ, ಅಲ್ಲ, ಅದು ಹೇಳುವಾಗ ಧ್ವನಿ ಅರ್ಥ ಉಂಟು, ಇದೆಯಾ ಅಂತ ವೇಷ ಅಂತ.
ಎಂತಹ ವೇಷ
ಹಾ, ಸಂತೋಷಭರಿತನಾಗಿ ಹೇಳಿದ್ಯಾ?
ಇದು, ವೇಷವೇ ಅಲ್ವಾ ನಿಮ್ಮದು?
ಯಾರದ್ದು?
ಮತ್ತೆ
ಕೃತಕ ವೇಷ ಇದಲ್ಲ, ನೈಜ.
ಹಾಗಾದ್ರೆ ಗಡ್ಡ ಕಟ್ಟಿದ್ದ ಹುಟ್ಟಿದ್ದ
ಗಡ್ಡ ಕಟ್ಟಿದ್ದಲ್ಲ, ಹುಟ್ಟಿದ್ದು.
ಎಳೆದ್ ನೋಡುದಾ?
ಎಳೆದು ನೋಡಿದ್ರೆ ನೋವಾಗ್ತದೆ ನನಗೆ.
ನೋವಾಗುದಲ್ಲ, ಕೈಗೆ ಬರ್ತದೇನು?
ಅದು ವೇಷಧಾರಿಗಳ ಗಡ್ಡ ಎಳೆದು ನೋವಾಗುವುದಿಲ್ಲ, ಇದು ಹುಟ್ಟಿ ಬಂದದ್ದು.
ಅದಲ್ಲ ಮುನಿ, ಅದಲ್ಲ ವೇಷವ ಗಡ್ಡ ಕಟ್ಟಿದ್ದ ಅಂತ ಯಾಕೆ ಕೇಳಿದ ಹೇಳಿ?
ಹಾ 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 ಯಾರು?
ಈ ಕೆಲವು ಸನ್ಯಾಸಿಗಳಿದ್ದಾರೆ. ಕೆಲವು ಸನ್ಯಾಸಿಗಳು ನಾನು ಸನ್ಯಾಸಿ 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 ಅಂತ ಹೇಳಿಕೊಂಡು ತಿರುಗಾಡುವುದು.
ಹಾ, ಹ್ಮ್, ಹೌದಾ?
ಅವರು ಒಳಗೊಳಗೆ ಸಂಸಾರಿ. ಹೌದು.
ಈ ಸನ್ಯಾಸದಲ್ಲಿಯೂ ಕೆಲವು ವಿಧಾನ ಉಂಟು, ಸಂಸಾರದಲ್ಲಿಯೂ ಸನ್ಯಾಸತನ ಉಂಟು.
ಹಾ, ಉದಾಹರಣೆ ಕೊಡುವುದಾ?
ಹಾ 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 ಹಾ
ರೇಣುಕೆ ಜಮದಗ್ನಿ, ವಿಶ್ವಾಮಿತ್ರ ಮೇನಕೆ, ಅತ್ರಿ ಅನಸೂಯೆ, ಅಜಮುಖಿ ಎಂಬ ರಕ್ಕಸಿ ಹಾಗೂ ದುರ್ವಾಸರು.
ಹಾ ಹಾ ಹೌದು, ಆಗಿದ್ದಾರೆ, ಆಗಿದೆ.
ಅವರೆಲ್ಲರೂ ಮುನಿಗಳೇ ಅಲ್ವಾ? ಅವರೆಲ್ಲರೂ ಮದುವೆ ಆಗಿದ್ದಾರಲ್ವಾ? ಅವರೆಲ್ಲರಿಗೂ ಮಕ್ಕಳಾಗಿದೆ ಅಲ್ವಾ? ನಿಮಗೆ ಯಾಕೆ
ಹೇ ಅವರಾಗಿದ್ದಾರೆ ಅಂತ ನಾನಾಗುವುದಾ?
ನೀವು ಮುನಿ ಅಲ್ವಾ?
ನಿನಗೆ ನಾನು ಆವಾಗಲೇ ಹೇಳಿಲ್ವಾ, ಸಂಖ್ಯೆ ನಾನಲ್ಲ, ನಾನೇ ಪ್ರತ್ಯೇಕ ಎನ್ನುವುದರ ಬಗ್ಗೆ.
ಏನು? ಹಾ.
ಆಮೇಲೆ ಅದಕ್ಕೆಲ್ಲ ಒಂದೊಂದು ಕಾರಣಗಳುಂಟು, ವಿಭಾಗಗಳುಂಟು.
ಸರಿ.
ರೇಣುಕೆ ಎನ್ನುವ ರಾಜಕುಮಾರಿಗೆ ಸಾಮಾನ್ಯದ ಒಬ್ಬ ಋಷಿಯ ಮೇಲೆ ಮನಸ್ಸಾಯಿತು ಅಂತಾದ್ರೆ ಅಲ್ಲಿ ಶ್ರೀಮನ್ನಾರಾಯಣನ ಅಂಶ ಹುಟ್ಟಬೇಕಿತ್ತು, ಪರಶುರಾಮ ಅವತಾರ ಆಗಬೇಕಿತ್ತು, ಆ ಮದುವೆ ಏರ್ಪಟ್ಟಿತ್ತು.
ಹಾ. ಹ್ಮ್. ಹಾ.
ಆಮೇಲೆ ಮತ್ತೆ ಯಾರು ಕತೆ ಹೇಳಿದೆ?
ಅತ್ರಿ.
ಅತ್ರಿ ಅನುಸೂಯೆ ಪರಮ ಪತಿವ್ರತಿ ಎನ್ನುವಾಗ ಹೆಸರು ಪಡೆಯಬೇಕಿತ್ತು.
ಹ್ಮ್.
ಮೂರು ಮೂರ್ತಿಗಳ ಅನುಗ್ರಹವನ್ನು ಪಡೆದಿದ್ದಾಳೆ. ಅದು ತ್ರಿಮೂರ್ತಿಗಳ ಸಂಕಲ್ಪ.
ಹಾ. ಅಜಮುಖಿ.
ಅಜಮುಖಿ ಎನ್ನುವಂತ ದಾನವಿ ದೂರ್ವಾಸನನ್ನ ಕೂಡಿದ್ದಾಳೆ.
ಹಾ.
ದೂರ್ವಾಸ ಬಲಾತ್ಕಾರವಾಗಿ ಕೂಡುವುದಕ್ಕೆ ಕಾರಣ ಏನು?
ಏನು?
ಶಿವಾಂಶ ಸಂಭೂತನೆನಿಸಿಕೊಂಡ ಉದ್ರೇಕ ಮನಸ್ಕನೆನಿಸಿಕೊಂಡ ಸುಲಭ ಕೋಪಿ ಅವನು ಕೂಡಿದ್ದಾನೆ, ಎರಡು ಮಕ್ಕಳನ್ನು ಪಡೆದಿದ್ದಾನೆ.
ಹಾ.
ಅದು ಶಿವ ಸಂಕಲ್ಪ. ಇಲ್ಲಿ ಯಾವ ಸಂಕಲ್ಪ ಇಲ್ಲ.
ವಿಶ್ವಾಮಿತ್ರ.
ಆ ಮತ್ತೊಂದು ಕತೆ ಉಂಟಾ?
ವಿಶ್ವಾಮಿತ್ರ.
ವಿಶ್ವಾಮಿತ್ರನ ಕತೆ ನಿನಗಿನ್ನೂ ಅರ್ಥ ಆಗಲಿಲ್ವಾ?
ಹಾ ಹಾ.
ವಿಶ್ವಾಮಿತ್ರ ಮೂಲತಃ ಯಾರು?
ಯಾರು?
ಅವ ಕ್ಷತ್ರಿಯ ಮಹಾರಾಜ.
ಹಾ.
ಮಹಾರಾಜನಾದಂಥ ಬೇಟೆಗೆ ಹೋದಂತಹ ಸಂದರ್ಭದಲ್ಲಿ ವಶಿಷ್ಠನ ಆಶ್ರಮದಲ್ಲಿ ಒಂದು ಡೇರುವಿಗೋಸ್ಕರ ಸಂಘರ್ಷ ಪ್ರಾರಂಭ ಆಯಿತು.
ಹ್ಮ್.
ದಿಗ್ಬಲಂ ಕ್ಷತ್ರಿಯ ಬಲಂ ಎನ್ನುವ ಹಾಗೆ ಅರಸ ಹೇಳಿದಾಗ ಬ್ರಹ್ಮತೇಜೋ ಬಲಂ ಬಲಹ ಎನ್ನುವ ಹಾಗೆ ವಶಿಷ್ಠ ಹೇಳಿದ.
ಹಾ. ಸರಿ.
ವಿಶಿಷ್ಟತೆ ಉಳ್ಳಂತಹ ಬ್ರಹ್ಮ ತೇಜಸ್ಸನ್ನ ಸಾಧನೆ ಮಾಡಬೇಕು ಅಂತ ಹಠಯೋಗ ಕೇಳಿದ.
ಹಾ.
ಒಮ್ಮೆ ಊಟ ಮಾಡಿದವರಿಗೆ ಮತ್ತೆ ಹಸಿವಾದ ಕ್ಷಣ ಊಟ ಮಾಡುವುದಿಲ್ವಾ?
ಸಹಜ.
ರತಿ ಸುಖದ ಅನುಭವ ಇರುವ ಕಾರಣ ಅವ ಮೇನಕೆಯ ಜೊತೆಯಲ್ಲಿ ಹೋದ ಎಂಬಲ್ಲಿಗೆ ಅದು ನಮ್ಮ ಸಾಮ್ಯ ಇಲ್ಲ, ಎಲ್ಲ ತೊಳ್ಳಿ ಹಾಕಿದ್ದೇನೆ.
ಹ್ಮ್. ಸರಿ.
ಹಾ
ಯಾರತ್ತೆ ಉದಾಹರಣೆ ಕೊಟ್ಟರು ಒಂದೊಂದು ಕತೆ ಹೇಳ್ತಾ ಇದ್ದೀರಾ.
ಹಾ ಬೇಕಿಲ್ಲ.
ನಿಮ್ಮ ಕತೆ ನನಗೆ ಅವಶ್ಯಕತೆ ಇಲ್ಲ. ನನ್ನ ಪ್ರಕಾರ ಎಲ್ಲ ಮುನಿಗಳು ಒಂದೇ ರೀತಿ.
ಹಾ ಹಾ ಆಗುದಿಲ್ಲ.
ನೀವೆಲ್ಲ ಒಂದೇ.
ಪ್ರತ್ಯೇಕ ಉಂಟು ಬ್ರಹ್ಮಚರ್ಯದಲ್ಲಿ ನೈಷ್ಠಿಕ ಬ್ರಹ್ಮಚರ್ಯ, ಆಜನ್ಮ ಬ್ರಹ್ಮಚರ್ಯ, ಕೆಲವು ಕುಟೀಚ ಬ್ರಹ್ಮಚರ್ಯ ಇದೆಲ್ಲ ಉಂಟು.
ಈಗ ನೀವೆಲ್ಲರೂ ಒಂದೇ ಅಂತ ಹೇಳಿ ಅದು ಯಾಕಾಗುವುದಿಲ್ಲ?
ಆಗುದಿಲ್ಲ. ನೀನ್ ಯಾಕೆ ಉದಾಹರಣೆ ಕೊಡ್ತಿ?
ಬೇರೆ ಏನು ಅಲ್ಲ, ಸನ್ಯಾಸಿಗಳೆಲ್ಲ ಒಂದೇ.
ಹಾ ಆಹಾ
ಈಗ ಒಂದು ಸೇರು ಅಕ್ಕಿ ಹಾಕಿ ಅನ್ನ ಮಾಡಿದಾಗ ಆ ಅನ್ನ ಬೆಂದಿದೆ ಇಲ್ಲ ನೋಡೋದಕ್ಕೆ ಎಲ್ಲದನ್ನ ಮುಟ್ಟಿ ನೋಡುವುದಿಲ್ಲ, ಒಂದಾಗ್ಲನ್ನು ಮುಟ್ಟಿ ನೋಡೋದು ಸಾಕಾದೀತು.
ಹಾ ಹಾ ಹಾ
ಆ ಬಗೆಯಲ್ಲಿ ಯೋಚನೆ ಮಾಡುವುದಾದ್ರೆ ನೀವೆಲ್ಲರೂ ಒಂದೇ.
ಹಾ ಆಹಾ ಅದು ಹೆಣ್ಣು ಮಕ್ಕಳ ಆದರ್ಶ.
ಹ್ಮ್.
ಆ ಹೆಣ್ಣು ಮಕ್ಕಳ ಆದರ್ಶವನ್ನು ಪುರುಷ ವಿಚಾರಕ್ಕೂ ಅಳವಡಿಸಿಕೊಳ್ಳಬೇಡ.
ಅದು ನಿಮ್ಮ ಅನುಕೂಲಕ್ಕೆ ತಕ್ಕಂತ ಹೇಳುವುದು ಅಲ್ಲ.
ನಮ್ಮ ಅನುಕೂಲಕ್ಕದು ಆಗುವುದೂ ಇಲ್ಲ, ಆಗುವುದೇ ಇಲ್ಲ, ಸಾಧ್ಯ ಇಲ್ಲ.
ಹಾಗಾದ್ರೆ ಮದುವೆ ಆಗುವುದೇ ಇಲ್ಲ. ಮುನಿಗಳೇ, ಹೆಣ್ಣು ನಾನು ಇಲ್ಲಿವರೆಗೆ ತಾಳ್ಮೆಯಿಂದ ವರ್ತಿಸಿದ್ದೇನೆ, ಬೇಡಿಕೊಂಡಿದ್ದೇನೆ, ಕೊನೆ ಬಾರಿ ಕೇಳ್ತಾ ಇದ್ದೇನೆ, ಮದುವೆ ಆಗುವುದಿಲ್ಲ, ಖಂಡಿತ ಆಗುವುದಿಲ್ಲ, ಮದುವೆ ಆಗುವುದೇ ಇಲ್ಲ, ಮದುವೆ ಆಗುವುದಿಲ್ಲ ಅಂತ ಕಷ್ಟ ಬಂದಿತ್ತು.
ಹಾ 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 ಏನನ್ನ ಆಗುವುದಿಲ್ಲ, ಆಗುವುದಿಲ್ಲ, ಆಗುವುದಿಲ್ಲ.
ಮದುವೆ ಆಗುವುದಿಲ್ಲ ಅಂತ ಆದ್ರೆ ಕಷ್ಟ ಬಂದಿತ್ತು.
ನನ್ನ ಮಾತು ಕೇಳಿಲ್ಲಲ್ಲ, ನಿನ್ನ ಹಣೆ ಬರ ನನಗೊತ್ತುಂಟು.
ಏ ಏನು?
ಕೊಡ್ತೇನೆ ಶಾಪ. ನೀನು ರಕ್ಕಸಿ, ನಿನ್ನ ಕುಲವೇ.
ಬೇಡ, ಬೇಡ.